ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕೇವಲ ನಿಂಬೆಹಣ್ಣಿದ್ರೆ ಸಾಕು ನೋಡಿ, 40ರ ವಯಸ್ಸು 20ರ ಥರ ಕಾಣೋಕ್ಕೆ ಸ್ಟಾರ್ಟ್ ಆಗ್ತೀರಾ. ಹಾಗಿದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಮ್ಯಾಜಿಕಲ್ ಡ್ರಿಂಕ್ ಇದ್ದರೆ ಸಾಕು, ನಿಮ್ಮ ಎಷ್ಟೇ ಹಳೆಯ ಬೊಜ್ಜಾಗಿರ್ಬೋದು ಅಥವಾ ನಿಮಗೆ ಮೆಟಬಾಲಿಸಮ್ ಕಮ್ಮಿ ಇದ್ದರೆ, ಹಾಗೆ ನಿಮಗೆ ಏನಾದರೂ ಇಮ್ಯುನಿಟಿ ಕಮ್ಮಿ ಆಗ್ತಾಯಿದ್ದರೆ, ವೇಟ್ ಎಷ್ಟು ಗೇನ್ ಆಗಿದ್ದೀರಾ ಕಮ್ಮಿನೇ ಆಗ್ತಾಯಿಲ್ಲ ಅನ್ನೋ ಹಾಗಿದ್ರೆ ಈ ಒಂದು ಸಿಂಪಲ್ ರೆಮಿಡಿನ ಟ್ರೈ ಮಾಡಿ. ಇದನ್ನು ನೀವು ವಾರದಲ್ಲಿ 3 ದಿನ ಒಂದು ಟೈಮ್ ಕುಡಿದ್ರೆ ಸಾಕಾಗುತ್ತೆ ನೋಡಿ. ನೀವೇ ಕನ್ಫರ್ಮ್ ಮಾಡ್ತೀರಾ ಎಷ್ಟು ಕಮ್ಮಿ ಆಗಿದೆ ವೇಟು ಮತ್ತು ನಿಮಗೆ ಎಷ್ಟು ಇಮ್ಯುನಿಟಿ ಚೆನ್ನಾಗಿ ಬಂದಿದೆ ಅಂತೇಳಿ ನೀವೇ ಹೇಳ್ತೀರಾ. ಫಸ್ಟು ನಾನಿಲ್ಲಿ ಕೊತ್ತಂಬರಿನ ತೊಗೊಂಡಿದ್ದೀನಿ. ಕೊತ್ತಂಬರಿನ ಒಂದು ಸ್ವಲ್ಪ ನೀಟಾಗಿ ನೀರಿನಲ್ಲಿ ವಾಶ್ ಮಾಡ್ಕೊಂಡು ಇಟ್ಕೋಬೇಕು, ಹಾಗಾಗಿ ಸೈಡ್ನಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ, ಈ ಕೊತ್ತಂಬರಿನ ಈಗ ಸೈಡಿಗೆ ಇಟ್ಕೊಂಡ್ಬಿಡೋಣ. ಕೊತ್ತಂಬರಿಯಲ್ಲಿರುವಂಥ ಇಂಗ್ರೀಡಿಯೆಂಟ್ ಏನಪ್ಪ ಅಂತಂದರೆ ಮೆಟಬಾಲಿಸಮ್ನ ಹೆಚ್ಚು ಮಾಡುತ್ತೆ, ನಮ್ಮ ಬಾಡಿಯಲ್ಲಿ ಡಿಟಾಕ್ಸ್ನ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಈ ಬಾಡಿ ಡಿಟಾಕ್ಸ್ ಆದ್ರೇ ನಮ್ಮ ಬಾಡಿಯಲ್ಲಿರುವಂತಹ ಬ್ಯಾಡ್ ಪಾರ್ಟಿಕಲ್ಸ್ ಏನಿದೆ ಅದೆಲ್ಲವೂ ಹೋಗೋಕ್ಕೆ ಸ್ಟಾರ್ಟ್ ಆಗೋದು. ಅಷ್ಟೇ ಅಲ್ಲ ನೋಡಿ, ಮೆಟಬಾಲಿಸಮ್ ಬೂಸ್ಟ್ ಆಯ್ತಂದ್ರೇ ನಾವು weight loss ಮಾಡ್ಕೋಬೋದು, ನಮ್ಮ ಇಮ್ಯುನಿಟಿನ ಹೆಚ್ಚು ಮಾಡ್ಕೋಬೋದು. ಇದನ್ನು ನೀವು ವಾರದಲ್ಲಿ 3 ದಿನ ಕುಡಿದ್ಬಿಡಿ ಸಾಕು, ನೀವು ಕೂಡ ನಂಬೋದಿಲ್ಲ, ಅಷ್ಟು ಒಳ್ಳೆ ರಿಸಲ್ಟ್ ನಿಮಗೆ ಸಿಗುತ್ತೆ, ಒಂದು ಒಳ್ಳೆ ಎನರ್ಜಿ ನಿಮಗೆ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಹಸಿ ಶುಂಠಿನ ತೊಗೊಂಡಿದ್ದೀನಿ. ಹಸಿ ಶುಂಠಿಯ ಮೇಲ್ಗಡೆ ಭಾಗ ಏನಿದೆ ಅದನ್ನೆಲ್ಲ ತಗೋಬೇಕಾಗುತ್ತೆ. ಅದನ್ನೆಲ್ಲ ತೆಗೆದುಬಿಟ್ಟು ನೀಟಾಗಿ ಕುಟ್ಟಿ ಪುಡಿ ಮಾಡಿ ಅದ್ರ ಇಟ್ಕೊಳ್ಳಿ, ಇಲ್ಲ ಜಜ್ಜಿ ಸೈಡಿಗೆ ಇಟ್ಕೊಂಡ್ಬಿಡಿ. ನಾನೀಗ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ನಾನು ಇವೆಲ್ಲ ಐಟಮ್ಸ್ನ ಏನಿದೆ ಒಂದು ಸತಿ ಮಿಕ್ಸಿದಲ್ಲಿ ಹಾಕ್ಕೊಳೋದ್ರಿಂದ ಇದನ್ನು ನೀವು ಒನ್ ಟೈಮ್ ಮಾಡ್ಕೊಂಬಿಟ್ರೆ ಸಾಕು ಸ್ನೇಹಿತರೆ, ಆರಾಮ್ಸೆ ನೀವು ಇದನ್ನು 10ರಿಂದ 15 ದಿನ ಸ್ಟೋರ್ ಮಾಡ್ಕೋಬೋದು. ಇಲ್ಲಿ 3 ದಿನ ಅಂತ ಹೇಳಿದ್ದೀನಿ, ನೀವು 3 ದಿನಕ್ಕಿಂತ ಹೆಚ್ಚು ಕುಡಿಬೋದು. ಇದರಿಂದ ನಿಮ್ಮ ಬಾಡಿ ಹೈಡ್ರೇಷನ್ ಆಗುತ್ತೆ, ನಿಮಗೆ ಇಮ್ಯುನಿಟಿ ಚೆನ್ನಾಗಿ ಬರುತ್ತೆ, ಮೆಟಾಬಾಲಿಸಮ್ ಜಾಸ್ತಿ ಆಗುತ್ತೆ. ಹಸಿ ಶುಂಠಿನ ಯೂಸ್ ಮಾಡೋದ್ರಿಂದ ನಿದ್ರೆ ಚೆನ್ನಾಗಿ ಬರುತ್ತೆ, ಹಾಗೆ ಯಾವುದೇ ರೀತಿಯಂಥ ಬ್ಯಾಕ್ಟೀರಿಯಾಸ್ ಇನ್ಫೆಕ್ಷನ್ ಆಗೋಕ್ಕೆ ಬಿಡೋದಿಲ್ಲ, ನಿಮಗೆ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಅಷ್ಟೇ ಅಲ್ಲದೆ ವೆಯ್ಟ್ ಲಾಸ್ಗೆ ಒಂದು ರಾಮಬಾಣ ಅಂದರೆ ಸುಳ್ಳಾಗೋದಿಲ್ಲ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನಿಂಬೆಹಣ್ಣು ಏನಿದೆ ನೋಡಿ, ಒಂದು ಪೂರ ತೊಗೊಂಡಿದ್ದೀನಿ. ಇದನ್ನು 4 ಭಾಗದ ಹಾಗೆ ಕಟ್ ಮಾಡ್ಕೊತಾ ಇದ್ದೀನಿ. ಟೋಟಲ್ 8 ಪೀಸಸ್ ಆಗುತ್ತೆ, ಒಂದರಲ್ಲಿ 8 ಪೀಸಸ್ನ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ನಿಂಬೆಹಣ್ಣಿನಲ್ಲಿರುವಂಥ ಸತ್ವ ಏನಿದೆ ನಮ್ಮ ಬಾಡಿನ ಹೈಡ್ರೇಷನ್ ಇಡುತ್ತೆ, ಹಾಗೆ ಈ ಒಂದು ಹೈಡ್ರೇಟ್ ಮಾಡೋದಷ್ಟೇ ಅಲ್ಲದೆ ವೆಯ್ಟ್ ಲಾಸಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಈ ಒಂದು ಡ್ರಿಂಕ್ ಏನಿದೆ ಮ್ಯಾಜಿಕಲ್ ಡ್ರಿಂಕ್ ಅಂದರೆ ಸುಳ್ಳಾಗೋದಿಲ್ಲ. 40ರ ವಯಸ್ಸಲ್ಲಿ ಕೂಡ ನೀವು 20ರ ಥರ ಕಾಣೋದಂತೂ ಗ್ಯಾರಂಟಿ ನೋಡಿ. ಹಾಗಿದ್ರೆ ಬನ್ನಿ, ಫಸ್ಟು ನಾನು ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಅದರಲ್ಲಿ ಈಗ ಕೊತ್ತಂಬರಿನ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಹಸಿ ಶುಂಠಿನ ಹಾಕ್ಕೊತಾ ಇದ್ದೀನಿ. ಹಸಿ ಶುಂಠಿ ಆಗಿರ್ಬೋದು, ಕೊತ್ತಂಬರಿ ಆಗಿರ್ಬೋದು, ಈ ಒಂದು ಡ್ರಿಂಕ್ನ ಯಾವ ರೀತಿ ಕುಡಿಬೇಕನ್ನೋದು ಕೂಡ ನಾನು ಎಂಡಿಂಗ್ ತನಕ ಹೇಳ್ತೀನಿ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ನಿಂಬೆಹಣ್ಣು ಕೂಡ ಅಷ್ಟೇ, ನಾನು ಯಾವುದು ಇದರಲ್ಲಿ ಸಿಪ್ಪೆ ತೆಗೆಯೋಕೆ ಹೋಗಿಲ್ಲ, ಕೇವಲ ಬೀಜಗಳಷ್ಟೇ ತೆಗೆದಿಟ್ಕೊಂಡಿರೋದು. ಇದರಲ್ಲಿ ಇನ್ನೊಂದು ಮೇನ್ ಏನಪ್ಪ ಅಂದರೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಬಂದುಬಿಟ್ಟು ಡೈಜೆಷನ್ ಪವರ್ನ ಇಂಪ್ರೂವ್ ಮಾಡುತ್ತೆ, ಎಸಿಡಿಟಿ ಅಂತ ಹೊಟ್ಟೆ ಉಬ್ಬಿರುವಂಥದ್ದನ್ನು ಕಮ್ಮಿ ಮಾಡುತ್ತೆ. ಹಾಗಾಗಿ ಇದನ್ನು ಕೂಡ ಆ್ಯಡ್ ಮಾಡಿಕೊಂಡು ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ನೋಡಿ. ಇಷ್ಟಾದರೆ ಸಾಕು.
ಇದರಲ್ಲಿ ಯಾವುದೇ ರೀತಿಯಾದಂಥ ಶೋಧಿಸ್ಕೊಳೋದು ಏನೂ ಮಾಡ್ತಾ ಇಲ್ಲ ನಾನು. ಇದು ಹೇಗಿದೆಯೋ ಹಾಗೆ ಇದನ್ನು ಒಂದು ಬಟ್ಲದಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ನೀವು ಒಂದು ಟೈಟ್ ಕಂಟೈನರ್ನಲ್ಲಿ ಹಾಕಿಬಿಟ್ಟು ಇದನ್ನು ಒಂದು ವಾರ ತನಕ ಆರಾಮ್ಸೆ ಯೂಸ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಬಂದಿರುತ್ತೆ. ಈಗ ಒಂದು ಉಗುರು ಬೆಚ್ಚ ನೀರನ್ನ ತೊಗೋಬೇಕು. ರೂಮ್ ಟೆಂಪ್ರೇಚರ್ಗೆ ತೊಗೊತಾ ಇದ್ದೀನಿ. ಈಗ ನೋಡಿ, ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನ ತೊಗೊಂಡ್ಬಿಟ್ಟು ಇದನ್ನು ಯಾವ ರೀತಿ ಕುಡಿಬೇಕು, ಎಷ್ಟು ಟೈಮ್ ಕುಡಿಬೇಕಂತ ಹೇಳ್ತೀನಿ ಕೇಳಿ. ಇದನ್ನು ಬೆಚ್ಚಗಿರುವ ನೀರನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಲೆ ಕುಡಿಯೋದ್ರಿಂದ ನಿಮ್ಮ ಮೆಟಬಾಲಿಸಮ್ ಆಗಿರ್ಬೋದು, ಹಾಗೆ ನಿಮ್ಗೇನಾದರೂ ಮೋಷನ್ ಪ್ರಾಬ್ಲಮ್ ಇತ್ತು, ಎಸಿಡಿಟಿ ಪ್ರಾಬ್ಲಮ್ ಇತ್ತು ಅಂದರೂ ಕೂಡ ಈಸಿಯಾಗಿ ಕ್ಲಿಯರ್ ಆಗುತ್ತೆ. ನೆಕ್ಸ್ಟು ಇದನ್ನು ನೀವು ಸಂಜೆ ಹೊತ್ತಿನಲ್ಲಿ ಕುಡಿಬೋದು. ದಿನಕ್ಕೆ ಒಂದೇ ಸತಿ ಕುಡಿಬೇಕು. ಆದರೆ ನಿಮಗೆ ಇದು ಟೈಮ್ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಹೇಳ್ತಾ ಇರೋದು. ಬೆಳಗ್ಗೆ ಖಾಲಿ ಹೊಟ್ಟೆಲೆ ಕುಡಿಬೇಕು. ಇಲ್ಲ ಅನ್ನೋ ಹಾಗಿದ್ರೆ ನೀವು 8 o'clock ಅಥವಾ 7 o'clockಗೆ ಊಟ ಮಾಡಿದರೆ ಇದನ್ನು 9 o'clockಗೆ ತೊಗೋಬೇಕು. ಒಂದು 2 hours gap ಇರಬೇಕು. ಇದನ್ನು ತೊಗೊಂಡ್ಮೇಲೆ ನೀವು ಮತ್ತೆ ಯಾವುದೇ ರೀತಿಯಾದಂಥ ಆಹಾರನ ಸೇವಿಸಬಾರ್ದು.